ಬರ್ತಾನೆ, ಬಂದೇ ಬರ್ತಾನೆ ಅಗಸ್ತ್ಯ. ಆ ಬೃಂದ ವಿಷಕಾರಿ ನಂಜು ಬೃಂದ ನಾಗಿಣಿ ಅವಳು ಅಗಸ್ತ್ಯನ ಹೊಡೆದು ಬೋನಲ್ಲಿಟ್ಟು ಕಟ್ಟಾಕಿರ್ತಾಳೆ. ಅಗಸ್ತ್ಯ ಏನು ಮಾಡ್ತಾನೆ, ರೌಡಿಗಳು ಮನ್ಕೊಂಡಿರ್ತಾನೆ, ಅವನ ಫೋನನ್ನು ತೆಗೆದುಕೊಂಡು ಕಾವೇರಿಗೆ ಫೋನ್ ಮಾಡ್ತಾನೆ. ಮಾಡಿ ಹಲೋ ಹಲೋ ಹಲೋ, ನಾನು ಕಾವೇರಿ, ನನ್ನ ಹೊಡೆದು ಕಟ್ಟಾಕಿದ್ದಾರೆ, ನನಗೆ ಬೃಂದ ವಿವೇಕ್ ಮಾಡಿದ್ದಾನೆ ಅಂತ ಹೇಳಿಲ್ಲ ಇನ್ನು. ಇದು ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ ಯಾರು ಮಾಡಿರೋದು ಅಂತ. ಕಾವೇರಿಗೆ ಸರಿಯಾಗಿ ಗೊತ್ತಾಗುತ್ತೆ. ಯಾಕಂದರೆ ಅಗಸ್ತ್ಯ ಫೋನ್ ಮಾಡಿ ಹೇಳಿದ್ದಾನೆ, ಅಲ್ಲಿ ರೌಡಿ ಮಲ್ಕೊಂಡಿರ್ತಾನೆ ಪಾಪ, ಅಗಸ್ತ್ಯ ಕಾಲ್ ಮಾಡಿ ಹೇಳಿಬಿಡ್ತಾರೆ. ಶಶಿ ಅವರು ಇವತ್ತಿನ ಸಂಚಿಕೆಯಲ್ಲಿ ಶಶಿ ಅವರು ಕಾವೇರಿಗೆ ತಾಳಿಯನ್ನು ಕೊಡ್ತಾರೆ. ತಾಳಿಯನ್ನು ಕೊಟ್ಟು, ಅಮ್ಮ ಈ ತಾಳಿ ತಗೋ ಅಂತ ತಗೋ ಕೊಡ್ತಾರೆ. ಅದು ಕೊಟ್ಟಾಗ ಕಾವೇರಿಯವರು ಆ ತಾಳಿಯನ್ನು ನೋಡಿ ತುಂಬ ಸಂತೋಷ ಪಡ್ತಾರೆ. ಕ ದೇವರಿಗೆ ಪೂಜೆ ಮಾಡಿ ಈ ತಾಳಿ ಕಟ್ಕೊಳ್ಳಮ್ಮ ಅಂತ ಕಾವೇರಿಗೆ ಶಶಿಯವರು ಹೇಳ್ತಾರೆ. ಇಲ್ಲ ಮಾವ, ನಾನು ಕಟ್ಕೊಳ್ಳಲ್ಲ, ನನಗೆ ಅಗಸ್ತ್ಯ ಸರ್ ಬಂದೇ ನನಗೆ ತಾಳಿ ಕಟ್ಟಿದ್ರೆ ನಾನು ಖುಷಿಯಿಂದ ಇದನ್ನ ಇಟ್ಕೊಳ್ತೀನಿ. ಯಾಕಂದರೆ ಮ ಅಗಸ್ತ್ಯ ಸರ್ ಮೊದಲಿಗೆ ತಾಳಿ ಕಟ್ಟಿದಾಗಲೂ ನಾನು ಕದ್ದು ಮುಚ್ಚಿ ಒಳಗಡೆ ತಾಳಿನ ಯಾರಿಗೂ ಕಾಣದೇ ರೀತಿ ಇಟ್ಕೋಬೇಕಿತ್ತು. ಮತ್ತು ಅದೇ ರೀತಿ ನನಗೆ ಮನಸ್ಸು ಬರಲ್ಲ ಮಾವ, ನನಗೆ ಅಗಸ್ತ್ಯ ಸರೇ ಬಂದು ತಾಳಿ ಕಟ್ಟಬೇಕು ಅಂತ ಹೇಳಿ ದೇವರಿಗೆ ಹೋಗಿ ಬೇಡ್ಕೊಳ್ತಾ ಇರ್ತಾರೆ. ಹಾಗೆ ಬರ್ತಾ ಇರುವಾಗ ಅವ್ರ ಅಜ್ಜಿನ ನೋಡ್ತಾರೆ. ದೇವಸ್ಥಾನದಲ್ಲಿ ಅಜ್ಜಿನ ನೋಡಿ, ಅಜ್ಜಿ ಯಾವಾಗ ಬಂದ್ರಿ, ಎಲ್ಲಿ ಚಂದ್ರಮಾವ, ಎಲ್ಲಿ, ಎಲ್ಲರೂ ಮನೇಲಿ ಆರೋಗ್ಯವಾಗಿದ್ದಾರಾ? ಅಯ್ಯೋ ಅಮ್ಮ ತಡಿ ಅಮ್ಮ, ಒಂದೊಂದೇ ಪ್ರಶ್ನೆ ಕೇಳು ನೀನು ಅಂತ ಹೇಳಿ ಅಜ್ಜಿ ಕಾವೇರಿನ ಹಿಡ್ಕೊಂಡು ತಬ್ಕೊಂಡು ಅಳ್ತಾರೆ. ಅತ್ತಾಗ ಏನಜ್ಜಿ ನೀವಿಲ್ಲಿ ಅಂತ ಕೇಳಿದಾಗ, ನನಗೆ ಪ್ರಮೋದಾದೇವಿಯವರು ಫೋನ್ ಮಾಡಿದರು, ಅಂದರೆ ಕಾವೇರಿ ಅವರ ಮನೆಯಲ್ಲಿ ಪ್ರಮೋದಾದೇವಿ ಅಜ್ಜಿಯವರು ಫೋನ್ ಮಾಡಿದ್ದರು ಅವರಿಗೆ, ಹಾಗಾಗಿ ಅವರು ಬಂದಿದ್ದಾರೆ. ಹೌದಾ ಅಜ್ಜಿ ಅಂತ ಹೇಳ್ತಾರೆ ಕಾವೇರಿಯವರು. ನನಗೆ ಎಲ್ಲ ವಿಷಯನೂ ಹೇಳಿದ್ದಾರೆ ಪ್ರಮೋದಾದೇವಿಯವರು ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ನೇತ್ರ, ಕಾಂತು, ಆಮೇಲೆ ರವಿ ಮೂರು ಜನ ದೇವರಿಗೆ ಅವರು ಮನೆಯಲ್ಲಿ ದೇವ್ರ ಥರ ಇರುವಂತಹ ಅವ್ರ ತಂದೆಗೆ ಫೋಟೋಗೆ ನಮಸ್ಕಾರ ಮಾಡ್ತಾ, ನಾನು ಒಂದು ಸೊಸೆಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಹೋಗ್ತೀನಿ ಮಾವ ಅಂತ ಕೈ ಮುಗಿತಾರೆ. ಏಯ್ ಏನೇ ಹೇಳ್ತಾ ಇದ್ದೀಯ ನೀನು ಅಂತ ಅಲ್ಲಿ ಬಂದು ಚಿಲ್ಲಿ ಪೌಡರ್ ಅಂಬಿಕಾ ಹೇಳ್ತಾಳೆ. ಕಾವೇರಿಯವರು ದೇವಸ್ಥಾನದಲ್ಲಿ ಅಜ್ಜಿ ಜೊತೆ ಅಲ್ಲಿ ಒಂದು ದೇವರ ಒಂದು ಪ್ರದಕ್ಷಿಣೆ ಹಾಕ್ತಾರೆ ಮಂಡಿ ಕಾಲಲ್ಲಿ. ಅಂಬಿಕಾ ಅವರು ನೇತ್ರಾಗೆ ಬೈತಾ ಇರ್ತಾರೆ, ಏಯ್ ನಿನ್ಗೆ ಯಾರೇ ಕೊಟ್ಟಿದ್ದು ಈ ಅಧಿಕಾರ, ಸೊಸೆ ಅಂತ ಮನೆಗೆ ಯಾರು ಕೊಟ್ಟಿದ್ದು ನಿನಗೆ ಅಧಿಕಾರ, ನೀನು ಈಗ ಬಂದು ಎಲ್ಲಿಂದನೂ ಬಂದುಬಿಡ್ತೀರ ಹಳ್ಳಿಯವರು, ನಿಮಗೆಲ್ಲ ಈ ದೊಡ್ಡ ದೊಡ್ಡ ಮನೆಯಲ್ಲಿ ದೊಡ್ಡ ದೊಡ್ಡ ಜನರನ್ನು ಬುಟ್ಟಿಗೆ ಹಾಕೊಳ್ಳೋದೇ ಕೆಲಸ ನಿಮಗೆ ಹಳ್ಳಿಯವರಿಗೆ ಅಂತ ಅಂಬಿಕಾ ಅವರು ಬೈತಾರೆ. ಅಯ್ಯೋ ಅಕ್ಕ ಆ ಥರ ಹೇಳಬೇಡಕ್ಕ, ನನಗೆ ಆ ಥರ ಹೇಳಬೇಡಕ್ಕ ಅಂತ ನೇತ್ರ ಅವರು ಹೇಳ್ತಾರೆ. ಅಂಬಿಕಾ ಅವರು, ಏಯ್ ಮುಚ್ಚೆ ಬಾಯಿ ಸಾಕು, ಅಕ್ಕ ಯಾರು ಅಕ್ಕ ಅಂತ ಚಿಲ್ಲಿ ಪೌಡರ್ ಹೇಳ್ತಾರೆ. ಅದಕ್ಕೆ ಅಂತ ಹೇಳ್ತಾರೆ. ಏಯ್ ನೀ ಸುಮ್ಮನಿರೋ ಅಂತ ಹೇಳ್ತಾರೆ. ಅದಕ್ಕೆ ಯಾರು ಏನೇ ಹೇಳಿ ಇವಳು ನನ್ನ ಹೆಂಡತಿ ಅಂತ ಹೇಳ್ತಾರೆ ರವಿ ಅವರು.
ಹೌದಾ, ಏನು ನೀನೇ ಎದುರು ಮಾತಾಡ್ತಾ ಇದೆಯಾ ನೀನು ಅಂತ ಚಿಲ್ಲಿ ಪೌಡರ್ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಶಶಿಯವರು ಬರ್ತಾರೆ. ಅಂಬಿಕಾ ಅವರು ಬೈತಾ ಇರ್ತಾರಲ್ಲ, ಅಂಬಿಕಾ ಅವರು ಬೈತಾ ಇರುವಾಗ ಶಶಿಯವರು ಬಂದು ಏ ಅಂಬಿಕಾ ಅಂತ ಕರೀತಾರೆ. ನೀನು ಯಾರೇ ಅವಳಿಗೆ ಅಧಿಕಾರ ಕೊಡೋದಕ್ಕೆ? ನೀನು ಈ ಮನೆ ಸೊಸೆ, ಮರಿಬೇಡ, ಅವಳು ಈ ಮನೆ ಸೊಸೆನೇ ಅಂತ ಶಶಿಯವರು ಹೇಳ್ತಾರೆ. ಅವರು ಅಂತ ಹೇಳ್ತಾರೆ. ಅವಾಗ ರವಿ ಮತ್ತು ನೇತ್ರ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಏಯ್, ನೀ ಏನೇ ಮಾತಾಡ್ತಾ ಇರೋದು, ಜಸ್ಟ್ ಶಟ್ ಅಪ್. ಇವಳು ನೋಡು ಏನು ಹೇಳ್ತಾ ಇದ್ದಾಳೆ, ಸೊಸೆನಾ, ಸೊಸೆನೇ ಅಲ್ಲ ಅಂತೆ <laughs> ಅಂತ ಶಶಿಯವರು ನಗ್ತಾರೆ. ನಕ್ಕು ಮತ್ತೆ ಅವರಿಗೆ ಬಾಯಿ ಮುಚ್ಚ್, ಶಟಪ್ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಇಲ್ಲಿ ವಿಷಕಾರಿ ನಂಜಿನ ಬೃಂದ ಬೃಂದ ಏನು ಮಾಡ್ತಾಳೆ, ಕಾವೇರಿಯವರು ಬೈದಿರೋದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಇವಳೇನಪ್ಪ ನನಗೆ ಯಾಮರ್ಸಕ್ಕೆ ಬಂದಿದ್ದಳು, ನಾನು ಅವಳಿಗೆ ಹಳ್ಳ ತೋಡಬೇಕು ಅಂದರೆ ನನಗೆ ಹಳ್ಳ ತೋಡೋಕ್ಕೆ ಕಾಯ್ತಾ ಇದ್ಲು ಅವಳು ಕಾವೇರಿ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿವೇಕ್ ಬಂದು ಅವರನ್ನು ಬೆನ್ನನ್ನು ಮುಟ್ತಾರೆ. ಮುಟ್ಟಿದಾಗ ಹೇ ಕಾವೇರಿ ಅಂತ ಹೇಳೋಕೆ ಹೋಗ್ತಾಳೆ. ಅವಿ ಏನಾಯ್ತು ಅವಿ, ಇಷ್ಟೊಂದು ಗಾಬರಿ ಆಗಿದೆಯಾ, ಏನಾಯಿತು ನಿನಗೆ ಅಂತ ಹೇಳ್ತಾರೆ ವಿವೇಕ್ ಅವರು. ಯಾಕೆ ಕಾವೇರಿನೇ ಬಂದು ಅಂತ ಅಂದ್ಕೊಂಡ್ಯಾ ಅಂತ ಹೇಳ್ತಾರೆ ವಿವೇಕ್ ಅವರು. ಹೇಳಿದಾಗ ಇಲ್ಲ, ನಾನು ಏನಾದರೂ ಮಾಡಲೇಬೇಕು, ಏನಾದರೂ ಮಾಡಲೇಬೇಕು ಬ್ರೋ ಬ್ರೋ ಇಲ್ಲ, ನಾನೇ ಅವರಿಗೆ ನೋವನ್ನು ಕೊಡೋಳು, ನನಗೆ ನೋವನ್ನು ಕೊಡ್ತಾರೆ ಇವರು ಅಂತ ಹೇಳ್ತಾರೆ ಬೃಂದ. ಬೃಂದ ಹೇಳಿದ ನಂತರ ನನಗೆ ಮದುವೆನ ಅಗಸ್ತ್ಯನ ಜೊತೆ ಮದುವೆ ಫಿಕ್ಸ್ ಮಾಡು ಅಂತ ಬೃಂದ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.